Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಸುಜ್ಞಾನಿ ಸೂತಪುರಾಣಿಕರು. ಬ್ರಾಹ್ಮಣ ಎಂಬುದು ಒಂದು ಜಾತಿಯಲ್ಲ, ಅದೊಂದು ನಿಷ್ಠೆ, ತಿಳುವಳಿಕೆ, ಅಪಾರ ಜ್ಞಾನ ಎಂಬುದಾಗಿ ಪುರಾಣ ಕಾಲದಲ್ಲಿಯೇ ತಿಳಿಯಲಾಗಿತ್ತು. ಕ್ಷತ್ರಿಯ ರಾಜನಾದ ವಿಶ್ವರಥ ತಪಸ್ಸು ಮಾಡಿ ಸಿದ್ಧಿ ಪಡೆದು ಬ್ರಹ್ಮರ್ಷಿಯಾಗಿ ವಿಶ್ವಾಮಿತ್ರನೆನಿಸಿಕೊಂಡಿದ್ದನ್ನು ಕೇಳಿದ್ದೇವೆ. ಒಬ್ಬ ಬೇಡರವನು ತಪಸ್ಸನ್ನಾಚರಿಸಿ ವಾಲ್ಮೀಕಿ ಮಹರ್ಷಿಯಾಗಿ ಲೋಕವಿಖ್ಯಾತವಾದ ರಾಮಾಯಣವೆಂಬ ಮಹಾಗ್ರಂಥವೊಂದನ್ನು ಬರೆದು ಅಮರನಾದುದು ನಮಗೆಲ್ಲ ತಿಳಿದ ವಿಚಾರ. ಧೃತರಾಷ್ಟ್ರನ ಮಂತ್ರಿಯು ಗಾಡಿ ನಡೆಸುವವನೂ ಆಗಿದ್ದ ಗವಲ್ಬಣನ ಮಗ ಸಂಜಯನನ್ನು ಮಹಾಭಾರತ ಓದಿದವರು ಮರೆಯುವುದುಂಟೆ? ಈ ಸಂಜಯನು ಸೂತಪುತ್ರನೆಂದು ತಿಳಿದು ಬರುತ್ತದೆ. ಹುಟ್ಟುಕುರುಡನಾದ ಧೃತರಾಷ್ಟ್ರನಿಗೆ ಈತನು ವಿಶೇಷ ಚಕ್ಷುವಿನಂತೆ ಕೆಲಸ ಮಾಡಿದವ. ಕುರುಕ್ಷೇತ್ರದಲ್ಲಿ ನಡೆದ ಹದಿನೆಂಟು ದಿನಗಳ ಯುದ್ಧ ವಿವರಣೆಯನ್ನು ಅರಮನೆಯಲ್ಲಿ ಅಂಧರಾಜನ ಬಳಿಯೇ ಇದ್ದುಕೊಂಡು ಸವಿವರವಾಗಿ ಈಗಿನ ಭಾಷೆಯಲ್ಲಿ ಕಮೆಂಟ್ರಿ ನೀಡಿದವ ಸಂಜಯ. ಹಾಗೆಯೇ ಇನ್ನೊಬ್ಬನಿದ್ದಾನೆ. ಧೃತರಾಷ್ಟ್ರನಿಗೆ ಮಹಾಭಾರತ ಯುದ್ಧಕ್ಕೆ ಮೊದಲು ನೀತಿಬೋಧನೆ ಮಾಡಿದವ. ಈತನು ಗುಣಶೀಲನು, ಸದ್ಗುಣಸಂಪನ್ನನು, ಆತ್ಮಜ್ಞಾನಿಯೂ ಹರಿಭಕ್ತನೂ ಆಗಿದ್ದವ. ದಾಸಿಯ ಮಗ ವಿದುರ. ಇವರೆಲ್ಲ ಹುಟ್ಟಿನಿಂದ ಬ್ರಾಹ್ಮಣರಲ್ಲದಿದ್ದರೂ ತಮ್ಮ ಗುಣನಡತೆಯಿಂದ, ತಪಶಕ್ತಿಯಿಂದ, ದಿವ್ಯಜ್ಞಾನದಿಂದ ಬ್ರಾಹ್ಮಣತ್ವವನ್ನು ತಮ್ಮೊಳಗೆ ಹುದುಗಿಸಿಕೊಂಡವರು. ಈ ಅಂಕಣದಲ್ಲಿ ಇನ್ನೊಬ್ಬ ಸೂತಪುತ್ರ ಬ್ರಹ್ಮರ್ಷಿಯನ್ನು ತನ್ನ ರಸಭರಿತವಾದ ಮಾತುಗಳಿಂದ ನೈಮಿಷಾರಣ್ಯದ ಋಷಿಗಳಿಗೆ ಇತಿಹಾಸ ಪುರಾಣಗಳನ್ನು ತಿಳಿ ಹೇಳಿದವನನ್ನು ಅರಿತುಕೊಳ್ಳಲಿದ್ದೇವೆ. ಬ್ರಾಹ್ಮಣ ಸ್ತ್ರೀಯರಲ್ಲಿ ಕ್ಷತ್ರಿಯರಿಗೆ ಹುಟ್ಟಿ ಸಂತತಿಯನ್ನು ಸೂತರು ಎನ್ನುತ್ತಾರೆ. ಇವನ ತಂದೆ ಒಬ್ಬ ಸೂತ. ಹೆಸರೇ ಸೂಚಿಸುವಂತೆ ಈತನು ಋಷಿಗಳಿಗೆ ಪುರಾಣೇತಿಹಾಸವನ್ನು ಹೇಳಿ ಮನದಟ್ಟು ಮಾಡಿದ ಕಾರಣ ಸೂತ ಪುರಾಣಿಕ ಎನಿಸಿಕೊಂಡನು. ಇವನಿಗೆ ರೋಮಹರ್ಷಣ ಎಂಬ ಇನ್ನೊಂದು ಹೆಸರೂ ಇದೆ. ಅದು ಹೇಗೆ? ಕೆಲವರು ಮಾತಿನಲ್ಲಿ ಚತುರರು. ಅವರ ಮಾತನ್ನೊಮ್ಮೆ ಆಲಿಸಿದರೆ ಇನ್ನೂ ಅವರ ಮಾತನ್ನು ಕೇಳೋಣವೆಂಬ ಹಂಬಲ. ಅವರ ವಿದ್ಯಾಸಂಪನ್ನರಾದರೆ ಅವರು ನೀಡುವ ವ್ಯಾಖ್ಯಾನ, ಭಾಷಣಗಳನ್ನೆಲ್ಲ ಮತ್ತಷ್ಟು ಕೇಳಬೇಕೆಂಬಾಸೆ. ಶಾಲಾ ಕಾಲೇಜುಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲವು ಅಧ್ಯಾಪಕರುಗಳಿರುತ್ತಾರೆ. ಅವರ ಪಾಠ ಕೇಳುವುದೆಂದರೆ ಮಕ್ಕಳಿಗೆ ಎಲ್ಲಿಲ್ಲದ ಸಂತೋಷ, ಉತ್ಸಾಹ. ಅಂತಹವರ ಪಾಠಕ್ಕಂತೂ ಮಕ್ಕಳು ತಪ್ಪಿಸುವುದೇ ಇಲ್ಲ. ರಸಭರಿತವಾದ ಮಾತುಗಳಿಂದ ಕೇಳುಗರನ್ನು ಮಂತ್ರಮುಗ್ಧರನ್ನಾಗಿಸುತ್ತಾರೆ.
ಅಂತೆಯೇ ಈ ಸೂತ ಪುರಾಣಿಕರಿಗೂ ಆ ದಿವ್ಯವೂ ವಿಶೇಷವೂ ಆದ ಚೈತನ್ಯವಿತ್ತು. ಅವರ ಪುರಾಣ ಪ್ರವಚನದಿಂದ ನೈಮಿಷಾರಣ್ಯದ ಋಷಿಗಳಿಗೆ ಕುತೂಹಲವೂ ಉತ್ಸಾಹವೂ ಉಂಟಾಗಿ ಕೇಳುತ್ತಾ ಕೇಳುತ್ತಾ ಅವರ ದೇಹದ ರೋಮಗಳೆಲ್ಲ ಸೆಟೆದು ನಿಂತು ಹರ್ಷವುಂಟಾಗುತ್ತಿತ್ತಂತೆ. ಅದಕ್ಕಾಗಿ ಸೂತ ಪುರಾಣಿಕರಿಗೆ ರೋಮಹರ್ಷಣ ಎಂಬ ಹೆಸರನ್ನು ನೀಡಿದರಂತೆ. ಪಾಂಡವ ಕೌರವರೊಳಗಿನ ಯುದ್ಧವನ್ನು ನೋಡಲಾರದೆ ಬಲರಾಮ ತೀರ್ಥಯಾತ್ರೆಗೆ ಹೊರಡುತ್ತಾನೆ. ಹೀಗೆ ಬರುತ್ತಾ ಬರುತ್ತಾ ನೈಮಿಷಾರಣ್ಯಕ್ಕೆ ಬಂದು ಸೇರುತ್ತಾನೆ. ಅಲ್ಲಿ ಋಷಿಗಳಿಗೆ ಸೇರಿ ಸತ್ರಯಾಗವೆಂಬ ಮಹಾಯಾಗವನ್ನು ಮಾಡುತ್ತಿದ್ದರು. ಯಾವುದೇ ಹೋಮ ಹವನಾದಿಗಳನ್ನು ಮಾಡುವಾಗ ಬ್ರಹ್ಮತ್ವಕ್ಕೆ ಬ್ರಾಹ್ಮಣೋತ್ತಮರನ್ನು ಕೂರಿಸುವ ಪದ್ಧತಿ. ಪ್ರಸ್ತುತ ಈ ಯಾಗದಲ್ಲಿ ಮುನಿಗಳೆಲ್ಲ ಸೇರಿ ರೋಮಹರ್ಷಣನಿಗೆ ಬ್ರಹ್ಮಾಸನವನ್ನು ಕೊಟ್ಟಿದ್ದರು. ಈ ಆಸನದಲ್ಲಿ ಕುಳಿತವರು ಯಾರು ಬಂದರೂ ಎಂತಹವರಿಗೂ ಪ್ರತ್ಯುತ್ಥಾನ ಮಾಡಬೇಕಾದುದಿಲ್ಲ. ಹೀಗಿರುತ್ತಾ ಬಲರಾಮ ಯಜ್ಞಶಾಲೆಗೆ ಬರುತ್ತಾನೆ. ಮೇಲಿನ ನಿಯಮ ಅವನಿಗೆ ತಿಳಿಯದು. ತಾನು ಆಗಮಿಸಿದಾಗ ಅಲ್ಲಿದ್ದ ಉಳಿದವರೆಲ್ಲ ಎದ್ದು ನಿಂತರೂ ರೋಮಹರ್ಷಣ ಮಾತ್ರ ಎದ್ದು ನಿಲ್ಲದಿರಲು ಬಲರಾಮನಿಗೆ ಅಸಾಧ್ಯ ಸಿಟ್ಟು ಬಂತು. ರೋಮಹರ್ಷಣನು ದರ್ಪದಿಂದಲೇ ತನಗೆ ನೀಡಬೇಕಾದ ಗೌರವ ನೀಡಲಿಲ್ಲವೆಂದು ಬಗೆದು ಒಂದು ದರ್ಬೆಯ ಹುಲ್ಲನ್ನು ಮಂತ್ರಿಸಿ ರೋಮಹರ್ಷಣನ ಮೈಮೇಲೆ ಹಾಕಿ ಅವನನ್ನು ಕೊಂದುಬಿಟ್ಟ. ತಮ್ಮ ಬ್ರಹ್ಮಾಸನವನ್ನು ಸ್ವೀಕರಿಸಿದ ಮುನಿಯ ಪ್ರಾಣ ಹೋಗಲು ಮುನಿಗಳು ಬಲರಾಮನಿಗೆ ವಿಷಯವನ್ನು ಕೂಲಂಕುಷವಾಗಿ ತಿಳಿಸಿದರು. ಮುಂದೆ ಮುನಿಗಳೆಲ್ಲರ ಪ್ರಾರ್ಥನೆಯಂತೆ ವೇದಗಳು ಸಾರುವ ಆತ್ಮವೈಪುತ್ರನಾಮಾಸಿ ಎಂಬ ವಾಕ್ಯವನ್ನಾಧರಿಸಿ ರೋಮಹರ್ಷಣನ ಮಗನಾದ ಉಗ್ರಶ್ರವನಿಗೆ ತಂದೆಯ ಸ್ಥಾನ ಮತ್ತು ಶಕ್ತಿಯನ್ನನುಗ್ರಹಿಸಿದನು. ಭಗವದ್ಗೀತೆ ಮೊದಲಾದ ಕೆಲವು ಪುರಾಣ ಸ್ತೋತ್ರಗಳಲ್ಲಿ ಸೂತುವಾಚ ಸೂತ ಪುರಾಣಿಕರು ಹೇಳಿದರು ಎಂದು ಹೇಳಿಕೆಯನ್ನು ಕಾಣುತ್ತೇವೆ. ಇದುವೇ ನೈಮಿಷಾರಣ್ಯದಲ್ಲಿ ಋಷಿಗಳಿಗೆ ಸೂತ ಪುರಾಣಿಕರು ಪುರಾಣ ಬೋಧಿಸಿದ ದೃಷ್ಟಾಂತ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.